ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಸಿಂಪಲಾಗಿ ಬದನೆಕಾಯಿ ಕರಿ ಹೇಗೆ ಮಾಡೋದು ಅಂತ ನಾನು ವೀಡಿಯೋ ಶೇರ್ ಮಾಡ್ತೀನಿ. ಬದನೆಕಾಯಿ ಎಣ್ಗಾಯಿ ತಿಂದಿರ್ತೀರಾ, ಬದನೆಕಾಯಿ ಸಾರಿಗೆ ಹಾಕಿ ಮಾಡಿರೋದನ್ನ ತಿಂದಿರ್ತೀರಾ. ಇದು ಒಂದು ಡಿಫ್ರೆಂಟ್ ರುಚಿ ಅಂತ ಹೇಳ್ಬೋದು. ಜಾಸ್ತಿ ಇದಕ್ಕೆ ಐಟಮ್ಸ್ ಬೇಡ, ಒಂದು ಗರಂ ಮಸಾಲೆ ಬೇಡ, ಏನು ಅಂದರೆ ಏನು ಬೇಡ. ನಾನು ಹಾಕೋ ಐಟಮ್ಸ್ನ ಹಾಕಿ ನೀವು ಒಂದು ಸಲ ಟ್ರೈ ಮಾಡಿ, ಒಂದು 3 ಬದನೆಕಾಯಿ ಇದ್ರೂ ಒಂದು ಸಲ ಟ್ರೈ ಮಾಡಿ, ಖಂಡಿತ ಹೇಳ್ತೀನಿ 100ಕ್ಕೆ 100% ನಿಮಗೆ ಇದು ಇಷ್ಟ ಆಗುತ್ತೆ. ನಾನು ಏನು ಮಾಡಿದೆ, ಯಾವ ರೀತಿ ಮಸಾಲೆ ಹಾಕ್ತೆ ಅಂತ ವೀಡಿಯೋ ಶೇರ್ ಮಾಡ್ತೀನಿ, ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಮಿಕ್ಸಿ ಬಟ್ಲು ತೊಗೊಂಡಿದ್ದೀನಿ, ಒಂದು ದಪ್ಪದು ಒಂದು ಇಡಿಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಜಾಸ್ತಿ ಗರಂ ಮಸಾಲೆ ಏನು ಬೇಡ. ಜೀರಿಗೆ ಬಂದು 1ರಿಂದ 1.5 ಸ್ಪೂನಷ್ಟು ಧಾರಾಳವಾಗಿ ಜೀರಿಗೆ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಇಷ್ಟೇ ಐಟಮ್ ಫ್ರೆಂಡ್ಸ್, ಬೇರೆ ಯಾವುದೇ ಥರದ್ದು ಬೇಡ. ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಇದು 3 ಐಟಮ್ನ ಚೆನ್ನಾಗಿ ಸ್ವಲ್ಪ ನೀರು ಹಾಕ್ಕೊಂಡು ನೈಸಿಗೆ ಪೇಸ್ಟ್ ಮಾಡ್ಕೊತೀನಿ. ಬಿಸಿ ಬಿಸಿ ಅನ್ನಕ್ಕೆ, ಬರೀ ಬೇಳೆ ಸಾರಿಗೆ ತಿನ್ನಬೇಕು ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೆ ಚೆನ್ನಾಗಿರುತ್ತೆ, ದೋಸೆಗೆ ಅಷ್ಟು ಚೆನ್ನಾಗಿರಲ್ಲ, ಚಪಾತಿಗೆ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ, ಬರೀ ಬೇಳೆ ಸಾರು ಮಾಡಿಕೊಂಡು ಸೈಡಲ್ಲಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಈ ರೆಸಿಪಿ. ನೋಡಿ, ನಾನು ಇದು ನೈಸಿಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಬದನೆಕಾಯಿ ಬಂದು ಆದಷ್ಟು ಎಳೆ ತಗೋಬೇಕು, ಸಣ್ಣ ಸಣ್ಣದಾಗಿರಬೇಕು, ದಪ್ಪ ಇರಬಾರ್ದು. ನೋಡಿ ಎಷ್ಟು ಫ್ರೆಶ್ ಆಗೈತೆ ಅಂತಂದರೆ ಈ ಥರ ಬದನೆಕಾಯಲ್ಲಿ ಮಾಡೋದ್ರಿಂದ ಈ ಗ್ರೇವಿ ತುಂಬಾ ಚೆನ್ನಾಗಿ ಬರುತ್ತೆ, ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ Nisarga cooking channel subscribe ಮಾಡ್ಕೊಂಡೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಅವರೇ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವೀಡಿಯೋನ. ದಯವಿಟ್ಟು ಅಲ್ಲಿ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ನೋಡಿ, ಬದನೆಕಾಯಿನೆಲ್ಲ ನಾನು ನೀಟಾಗಿ ತೊಟ್ಟನ್ನೆಲ್ಲ ಕಟ್ ಮಾಡಿಕೊಂಡು 4 ಭಾಗ ಮಾಡ್ಕೊಂಡಿದ್ದೀನಿ. ಪೀಸ್ ಮಾಡ್ಕೊಂಡಿಲ್ಲ, 4 ಹೋಳನ್ನ ಮಾಡಿದ್ದೀನಿ. ಅಂದರೆ ಉಂಡೆನೇ ಐತೆ, 4 ಕಟ್ ಮಾಡಿದ್ರೆ ಅಷ್ಟೇನೆ. ಇಲ್ಲೊಂದು ಕುಕ್ಕರ್ ತೊಗೊಂಡು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂತ ಇರಬೇಕು. ಅಷ್ಟರಲ್ಲಿ ನೋಡಿ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಅದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ನಾನು ಈರುಳ್ಳಿ ಸಣ್ಣ ಸಣ್ಣದಾಗಿ ತುಂಬಾ ಸಣ್ಣದಾಗಿ ಹೆಚ್ಚಿರಬೇಕು. ಒಂದು 5ರಿಂದ 6 ಈರುಳ್ಳಿ ಹಾಕ್ಬೇಕು. ಯಾಕಂದರೆ ಗ್ರೇವಿ ಬರೋದಕ್ಕೆ ಟೊಮೊಟೊ ಈರುಳ್ಳಿನೇ ನಮಗೆ ಗ್ರೇವಿ ಬರೋದು. ನಾವು ಬೇರೆ ಏನೂ ರುಬ್ಕೊಂಡಿಲ್ಲ. ಅದು ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು ರುಬ್ಬೋದು ಬಿಟ್ಟರೆ ಬೇರೆ ನಾನೇನು ಕಾಯಿ ಹಾಕಿಲ್ಲ, ಟೊಮೊಟೊ ಹಾಕಿಲ್ಲ, ಏನೂ ಹಾಕಿಲ್ಲ. ಟೊಮೊಟೊನ ಅದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ, ರುಬ್ಬಕ್ಕೆ ನಾನೇನು ಹಾಕಿಲ್ಲ, ಕಟ್ ಮಾಡೋಕೆ ಹಾಕಿದ್ದೀನಿ ಟೊಮೊಟೊನ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ನೋಡಿ, ಇದಕ್ಕೆ ನಾನು ಟೊಮೊಟೊ ಹಣ್ಣಾಗಿರಬೇಕು. ಟೊಮೊಟೊ ಒಂದು 4ರಿಂದ 5 ಟೊಮೊಟೊನ ಚಾಪರಲ್ಲಿ ನೈಸಿಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ರುಬ್ಕೊಂಡ್ರು ನಡೆಯುತ್ತೆ, ರುಬ್ಕೊಂಡ್ರೆ ಏನಾಗುತ್ತೆ ತುಂಬಾ ನೈಸ್ ಆಗೋಗುತ್ತೆ. ಹಾಗಾಗಿ ಟೊಮೊಟೊನ ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ಇಲ್ಲ ಚಾಪರಲ್ಲಿ ಒಂದೆರಡು ಸಲ ನೈಸು ಮಾಡ್ಕೊಂಡ್ರೆ ಆಗುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಟೊಮೊಟೊ ಈರುಳ್ಳಿ ಉಪ್ಪಲ್ಲಿ ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಅದ್ರಲ್ಲಿ ನೀರಿನ ಅಂಶ ಎಲ್ಲ ಬಿಡಬೇಕು. ಅಲ್ಲಿ ತನಕ ನಾವು ಹುರ್ಕೋಬೇಕಾಗುತ್ತೆ ಇದನ್ನು. ಇದಕ್ಕೆ ಜಾಸ್ತಿ ಮಸಾಲೆ ನಾನು ಏನೂ ಹಾಕ್ತಾಯಿಲ್ಲ ಫ್ರೆಂಡ್ಸ್, ನಿಜ ಹೇಳ್ತೀನಿ. ಒಂದು ಸಲ ಟ್ರೈ ಮಾಡಿ, ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ಇಷ್ಟ ಆಯಿತು ಇಲ್ಲ ಅಂತ ನನಗೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಕಾಯ್ತಾ ಇರ್ತೀನಿ ನಿಮ್ಮ ಕಮೆಂಟ್ಸ್ ಓದೋದಕ್ಕೆ. ಇಲ್ಲಿ ನಾನು ಈರುಳ್ಳಿ ಟೊಮೊಟೊನೆಲ್ಲ ಚೆನ್ನಾಗಿ ಹುರ್ಕೊಂಡಲ್ಲ ನೋಡಿ, ರುಬ್ಬಿಟ್ಕೊಂಡಿದ್ದಲ್ಲ ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಇದು ಮೂರನ್ನು ಹಾಕ್ಬಿಟ್ಟು ಇದು ಹಾಕ್ತಿದ್ದಂಗೆ ಒಂದು ಒಳ್ಳೆ ಪರಿಮಳ ಬರುತ್ತೆ ಅಂತಂದರೆ ಗೀ ರೈಸಿಗೆ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ, ಚಪಾತಿಗೆ ಚೆನ್ನಾಗಿರುತ್ತೆ, ಪಲಾವಿಗೆ ಚೆನ್ನಾಗಿರಲ್ಲ, ಗೀ ರೈಸ್ಗಂತೂ ಇದು ಚೆನ್ನಾಗಿರುತ್ತೆ.
ಹಾಗಾಗಿ ನಾನು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಈ ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇದೇ ಉರಿತಿರ್ಬೇಕಾದ್ರೆ ಎಷ್ಟು ಒಳ್ಳೆ ಪರಿಮಳ ಬರುತ್ತೆ ಅಂದರೆ ಮನೆ ತುಂಬ ಘಮ ಘಮ ಅಂತ ಇರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಈಗ ನಾನೇನು ಜಾಸ್ತಿ ಐಟಮ್ಸೇ ಹಾಕಿಲ್ಲ. ಖಾರಕ್ಕೆ ಬಂದು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ, ಬೇರೆ ಯಾವುದೇ ಥರದ ಗರಂ ಮಸಾಲೆ ಹಾಕ್ತಾಯಿಲ್ಲ. ಖಾರಕ್ಕೆ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಅಚ್ಕಾರದ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇದಿಷ್ಟೇ ಫ್ರೆಂಡ್ಸ್ ಮಸಾಲೆ, ಬೇರೆ ಏನು ನಮ್ಗೆ ಬೇಡ. ಬದನೆಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಮಾಡಿ ಒಂದೆರಡು ಕೂಗ್ಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಅಂತಂದರೆ ಅದು ನೀವು ಮಾಡಿ ತಿಂದಾಗಲೇ ಗೊತ್ತಾಗುತ್ತೆ ಅದ್ರ ಟೇಸ್ಟ್ ಏನು ಅಂತ. ನೋಡಿ, ನಾನು ಅಚ್ಕಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬದನೆಕಾಯಿ ಹಾಕ್ಕೊಂಡು ಈ ಥರ ಉಂಡುಂಡೆನೇ ಇರಬೇಕು ಬದನೆಕಾಯಿ, ಅಂದರೆ 4 ಹೋಳು ಮಾಡಬೇಕು. ಫುಲ್ಲು ಬದನೆಕಾಯಿನ ಕಟ್ ಮಾಡಬಾರ್ದು, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಹುಳ ಎಲ್ಲ ಇರುತ್ತೆ, ಸ್ವಲ್ಪ ನೋಡಿ ಬದನೆಕಾಯಿನ ಹಾಕಬೇಕಾಗುತ್ತೆ. ಆದಷ್ಟು ಎಳೆ ಬದನೆಕಾಯಿ ತೊಗೊಂಡ್ರೆ ತುಂಬಾ ರುಚಿಯಾಗಿರುತ್ತೆ ಈ ಅಡುಗೆಗೆ. ನೋಡಿ, ನೀವು ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಲಿ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ಸಿಂಪಲಾಗಿ ಮಾಡೋವಂಥ ಅಡುಗೆಗಳು ಎಷ್ಟು ರುಚಿ ಕೊಡುತ್ತೆ ಅಂದರೆ ಇನ್ನೂ ತಿನ್ನಬೇಕು ಇನ್ನೂ ತಿನ್ನಬೇಕು ಅನಿಸುತ್ತೆ. ನೋಡಿ, ಇದು ನಾನು ನೀರನ್ನ ಮಿಕ್ಸಿ ಬಾಟ್ಲು ತೊಳೆದಿದ್ನಲ್ಲ, ಅದೇ ನೀರನ್ನೇ ಹಾಕ್ತಾಯಿದ್ದೀನಿ, ಜಾಸ್ತಿ ನೀರು ಹಾಕೋದು ಬೇಡ. ಒಂದು ಟೈಮ್ಗೆ ಆರಾಮಾಗಿ ಒಂದು 4ರಿಂದ 5 ಜನ ತಿನ್ಬೋದು ಅರ್ಧ kg ಬದನೆಕಾಯಿ ಇದ್ದರೆ. ಇದಕ್ಕೆ ಜಾಸ್ತಿ ನಾನು ಐಟಮ್ಸೇ ಹಾಕಿಲ್ಲ ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ. ರುಬ್ಬೋದು, ಗರಂ ಮಸಾಲೆ, ತೆಂಗಿನಕಾಯಿ ಎಲ್ಲ ರುಬ್ಬಿ ಹಾಕೋದ್ರಿಂದ ಜಾಸ್ತಿ ಜನ ತಿನ್ಬೋದು. ತೆಂಗಿನಕಾಯಿ ಹಾಕಿದ್ರೆ ಅದಕ್ಕೆ ಚೆನ್ನಾಗಿರೋದಿಲ್ಲ, ಹಾಗಾಗಿ ಇಷ್ಟೇ ಮಸಾಲೆ ಸಾಕು, ಬೇರೆ ಯಾವುದೇ ಥರದ ಮಸಾಲೆ ಬೇಡ. ನೋಡಿ, ಫೈನಲ್ ಆಗಿ ನಾನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಧನಿಯಾ ಪುಡಿ ಹಾಕಿಲ್ಲ, ಗರಂ ಮಸಾಲೆ ಹಾಕಿಲ್ಲ, ಏನಂದ್ರೆ ಏನೂ ಹಾಕಿಲ್ಲ. ಇಷ್ಟೇ ಹಾಕಿ ಒಂದೆರಡು ಕೂಗಿಸ್ಕೊಂಡ್ರೆ ಫೈನಲ್ ಆಗಿ ನಮ್ಮ ಡಿಫ್ರೆಂಟ್ ಆಗಿರುವಂಥ ಬದನೆಕಾಯಿ ಕರಿ ಸೂಪರಾಗಿ ರೆಡಿ ಆಗುತ್ತೆ. ನೋಡಿ, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ ಗೊತ್ತಾ, ಅಷ್ಟು ಟೇಸ್ಟಿಯಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಈ ಥರ ಯಾವತ್ತೂ ಮಾಡಿಲ್ಲ ಅಂತಂದರೆ ದಯವಿಟ್ಟು ಒಂದು ಸಲ ಟ್ರೈ ಮಾಡಲಿ ಅಂತ ನಾನು ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನಾನು ಇವಾಗ ಸರ್ವ್ ಮಾಡ್ತೀನಿ, ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಫೈನಲ್ ಆಗಿ ನಮ್ಮ ಬದನೆಕಾಯಿ ಗ್ರೇವಿ ಸೂಪರಾಗಿ ರೆಡಿ ಆಯಿತು. ನೋಡಿದ್ರಲ್ಲ ನಾನು ಯಾವ ರೀತಿ ನಮ್ಮ ಮನೇಲಿ ಚಿಕ್ಕ ಚಿಕ್ಕ ಅಡುಗೆನ ಟೇಸ್ಟಿಯಾಗಿ ಮಾಡ್ತೀನಿ ಅಂತ ವಿಡಿಯೋ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಏನು ಮಾಡಬೇಕು ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಪಕ್ಕದಲ್ಲಿರೋ ಮೂರು ಡಾಟ್ಸ್ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡಿದೆ ನಾನು ಹಾಕೋ ಎಲ್ಲ ವೀಡಿಯೋಸು ಫಸ್ಟು ಬಂದು ನಿಮಗೆ ತಲುಪುತ್ತೆ. ಇದೇ ರೀತಿ ಸಿಂಪಲಾಗಿ ಟೇಸ್ಟಿಯಾಗಿರೋವಂಥ ರೆಸಿಪಿ ತೊಗೊಂಡು ಬಂದು ಬರ್ತೀನಿ ಮುಂದೆ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್. ಇವಾಗ ನಾನು ಊಟ ಮಾಡಬೇಕಲ್ಲ, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ಹೊಟ್ಟೆ ತುಂಬ ಊಟ ಮಾಡ್ತೀನಿ. ಹಾಗಾಗಿ ನಿಮಗೂ ಶೇರ್ ಮಾಡಿದ್ದೀನಿ, ನೀವು ಮನೇಲಿ ಮಾಡಿ ರುಚಿ ಹೇಗೆ ಬಂತು ಅಂತ ಮರಿದಂಗೆ ಕಮೆಂಟ್ ಸೆಕ್ಷನ್ ಹಾಕ್ತೀರಂತ ಕಾಯ್ತಾ ಇರ್ತೀನಿ. Bye friends.